ಬಡವರಿಂದ ವಸೂಲಿ ಮಾಡುವ ಮೋದಿ ಸರ್ಕಾರದ ಧೋರಣೆ ಕೊನೆ ಆಗ್ತಾನೇ ಇಲ್ಲ. ಶ್ರೀಮಂತ ಮಿತ್ರರುಗಳ ಸಾವಿರಾರು ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡುವ ಮೋದಿ ಸರ್ಕಾರ ಬಡವರ ಬಿಡಿಗಾಸನ್ನು ಬಿಡದೆ ನಿಷ್ಠುರವಾಗಿ ವಸೂಲಿಗೆ ನಿಂತು ಬಿಡತ್ತೆ. ಬಡವರ ಪಾಲಿಗೆ ಅಚ್ಚೇ ದಿನಗಳನ್ನಂತೂ ತರಲಾರದ ಸರ್ಕಾರಕ್ಕೆ ಬಡವರ ಮೇಲೆ ಆರ್ಥಿಕ ದಬ್ಬಾಳಿಕೆ ನಡೆಸೋದಕ್ಕೆ ಮನ್ಸಾದ್ರೂ ಹೇಗ್ ಬರತ್ತೆ? ತೆರಿಗೆ ಭಾರ, ಬೆಲೆ ಏರಿಕೆ ಭಾರ ಎಲ್ಲವನ್ನೂ ಹೊರತಾ ಹೈರಾಣಾಗ್ತಿರುವ ಬಡವರನ್ನ ಸರ್ಕಾರ ಇನ್ನೂ ಎಷ್ಟು ಹಣಿಯೋಕ್ ಬಯಸುತ್ತೆ? ಯಾಕೆ ಸರ್ಕಾರಕ್ಕೆ ಬಡವರು ಅಷ್ಟೊಂದು ಸುಲಭದ ತುತ್ತಾಗ್ಬಿಟ್ಟಿದ್ದಾರೆ? ಬಡವರ ಮೇಲಿನ ಸರ್ಕಾರದ ಈ ದಬ್ಬಾಳಿಕೆ ವಿರುದ್ಧ ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಕಿಡಿಕಾರಿದ್ದಾರೆ. ಖಾತೆಗಳಲ್ಲಿ ಕನಿಷ್ಠ ಬ್ಯಾಲೆನ್ಸ್ ಕಾಯ್ದುಕೊಳ್ಳದೇ ಇದ್ದಿದ್ದಕ್ಕೆ ಕಳೆದ 5 ವರ್ಷಗಳಲ್ಲಿ ಬ್ಯಾಂಕ್ಗಳು ಸಾಮಾನ್ಯ ಭಾರತೀಯರ ಮೇಲೆ 8,500 ಕೋಟಿ ರೂಪಾಯಿ ದಂಡ ವಿಧಿಸಿದ್ದನ್ನ rahul gandhi ಕಟುವಾಗಿ ಟೀಕಿಸಿದ್ದಾರೆ. ನರೇಂದ್ರ ಮೋದಿ ಅವರ ಅಮೃತ ಕಾಲದಲ್ಲಿ ಸಾಮಾನ್ಯ ಭಾರತೀಯರ ಖಾಲಿ ಜೇಬಿಗೂ ಕತ್ತರಿ ಬೀಳ್ತಿದೆ ಅಂತ ಹೇಳಿರೋ ವಿಪಕ್ಷ ನಾಯಕ rahul gandhi ಮೋದಿ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಕೇಂದ್ರ ಸರ್ಕಾರ ಸಂಸತ್ತಿನಲ್ಲಿ ನೀಡಿದ ಮಾಹಿತಿ ಪ್ರಕಾರ ಖಾತೆಗಳಲ್ಲಿ ಕನಿಷ್ಠ ಬ್ಯಾಲೆನ್ಸ್ ಅನ್ನ ಕಾಯ್ದುಕೊಳ್ಳದೇ ಇದ್ದದಕ್ಕೆ ದೇಶದ ಸಾಮಾನ್ಯ ಜನರ ಮೇಲೆ ಕಳೆದ 5 ವರ್ಷಗಳಲ್ಲಿ 8,500 ಕೋಟಿ ರೂಪಾಯಿ ದಂಡ ವಿಧಿಸಲಾಗಿದೆ. ದೇಶದ ಅಗ್ರಗಣ್ಯ ಬ್ಯಾಂಕ್ ಆಗಿರುವ ಎಸ್ಬಿಐ 2020ರ ಬಳಿಕ ಕನಿಷ್ಠ ಮೊತ್ತ ಕಾಯ್ದುಕೊಳ್ಳದ ಖಾತೆಗಳಿಗೆ ದಂಡ ವಿಧಿಸದೇ ಇರೋಕೆ ನಿರ್ಧರಿಸಿದ ಬಳಿಕವೂ ಕಳೆದ 5 ವರ್ಷಗಳಲ್ಲಿ ಸಾರ್ವಜನಿಕ ಕ್ಷೇತ್ರದ ಬ್ಯಾಂಕ್ಗಳು ಇದಕ್ಕಾಗಿ ಸಂಗ್ರಹಿಸಿರುವ ದಂಡದ ಮೊತ್ತ 34%ಕ್ಕೂ ಹೆಚ್ಚು ಏರಿಕೆಯಾಗಿದೆ. ಹಣಕಾಸು ಖಾತೆ ರಾಜ್ಯ ಸಚಿವ ಪಂಕಜ್ ಚೌಧರಿ ಅವರು ಲೋಕಸಭೆಯಲ್ಲಿ ಪ್ರಶ್ನೆಯೊಂದಕ್ಕೆ ನೀಡಿದ ಉತ್ತರದಲ್ಲಿ ಒದಗಿಸಿದ ಮಾಹಿತಿಯ ಪ್ರಕಾರ ಆರ್ಥಿಕ ವರ್ಷ 2020ರಿಂದ 2024ರ ನಡುವೆ ಪಿಎಸ್ಬಿಗಳು ಖಾತೆಗಳಲ್ಲಿ ಕನಿಷ್ಠ ಶುಲ್ಕ ಕಾಯ್ದುಕೊಳ್ಳದೇ ಇದ್ದಿದ್ದಕ್ಕೆ ದಂಡ ರೂಪದಲ್ಲಿ ಸುಮಾರು 8,500 ಕೋಟಿ ರೂಪಾಯಿಗಳನ್ನು ಸಂಗ್ರಹಿಸಿವೆ. 11 ಪಿಎಸ್ಬಿಗಳ ಪೈಕಿ PNB, BOB, Bank of India, Punjab and Sind Bank, Union Bank of India ಮತ್ತು ಯುಕೋ ಬ್ಯಾಂಕ್ಗಳು ತ್ರೈಮಾಸಿಕ ಸರಾಸರಿ ಶುಲ್ಕ ಕಾಯ್ದುಕೊಳ್ಳದೇ ಇದ್ದದಕ್ಕೆ ದಂಡವನ್ನು ವಿಧಿಸುತ್ತಿವೆ. ಆದರೆ Canara Bank, Indian Bank, Bank of Maharashtra ಮತ್ತು ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾ ಸರಾಸರಿ ಮಾಸಿಕ ಶುಲ್ಕ ಕಾಯ್ದುಕೊಳ್ಳದೇ ಇದ್ದದಕ್ಕೆ ದಂಡವನ್ನು ವಿಧಿಸುತ್ತಿವೆ. ಸೌಹಾರ್ದ ಕೈಗಾರಿಕೋದ್ಯಮಿಗಳ 16 ಲಕ್ಷ ಕೋಟಿ ರೂಪಾಯಿಗಳನ್ನ ಮನ್ನಾ ಮಾಡಿದ ಸರ್ಕಾರ ಕನಿಷ್ಠ ಬ್ಯಾಲೆನ್ಸ್ ಅನ್ನು ಕೂಡ ನಿರ್ವಹಿಸೋಕೆ ಸಾಧ್ಯವಾಗದ ಬಡ ಭಾರತೀಯರಿಂದ 8,500 ಕೋಟಿ ರೂಪಾಯಿ ದಂಡ ಪಡೆದುಕೊಂಡಿವೆ ಅಂತ rahul gandhi ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ದಂಡ ವ್ಯವಸ್ಥೆ ಮೋದಿಯ ಚಕ್ರವ್ಯೂಹವಾಗಿದ್ದು ಅದರ ಮೂಲಕ ಸಾಮಾನ್ಯ ಭಾರತೀಯನ ಬೆನ್ನು ಮುರಿಯುವ ಪ್ರಯತ್ನಗಳು ನಡೀತಿವೆ ಅಂತ ರಾಹುಲ್ ಆರೋಪಿಸಿದ್ದಾರೆ. ವಿವಿಧ ಪಿಎಸ್ಬಿಗಳು ದಂಡವನ್ನ ಸಂಗ್ರಹಿಸೋಕೆ ವಿಭಿನ್ನ ಕಾರ್ಯವಿಧಾನಗಳನ್ನು ಹೊಂದಿವೆ. ಪಿಎನ್ಬಿಯ ವೆಬ್ಸೈಟ್ ಪ್ರಕಾರ ಉಳಿತಾಯ ಖಾತೆ ಹೊಂದಿರುವ ಗ್ರಾಹಕರು ನಗರ ಮತ್ತು ಮಹಾನಗರ, ಅರೆನಗರ, ಗ್ರಾಮೀಣ ಪ್ರದೇಶಗಳಲ್ಲಿ ಅನುಕ್ರಮವಾಗಿ 2,000 ರೂಪಾಯಿ, 1,000 ರೂಪಾಯಿ ಮತ್ತು 500 ರೂಪಾಯಿಗಳ ಕನಿಷ್ಠ ಕ್ಯೂಎಬಿಯನ್ನ ಕಾಯ್ದುಕೊಳ್ಬೇಕಾಗತ್ತೆ. ಕನಿಷ್ಠ ಶುಲ್ಕನ ಉಳಿಸದೇ ಇದ್ರೆ 100 ರೂಪಾಯಿನಿಂದ 250 ರೂಪಾಯಿವರೆಗೆ ದಂಡ ವಿಧಿಸಲಾಗತ್ತೆ. ಚಾಲ್ತಿ ಖಾತೆ ಹೊಂದಿರುವ ಗ್ರಾಹಕರಿಗೆ ಕನಿಷ್ಠ ಕ್ಯೂಎಬಿ ಗ್ರಾಮೀಣ, ಅರೆನಗರ, ನಗರ ಮತ್ತು ಮಹಾನಗರಗಳಿಗೆ ಅನುಕ್ರಮವಾಗಿ 1,000 ರೂಪಾಯಿ, 2,000 ರೂಪಾಯಿ, 5,000 ರೂಪಾಯಿ ಮತ್ತು 10,000 ರೂಪಾಯಿಗಳಾಗಿದ್ದು ವಿಧಿಸಬಹುದಾದ ದಂಡದ ಮೊತ್ತ 400 ರೂಪಾಯಿಗಳಿಂದ 600 ರೂಪಾಯಿವರೆಗಿದೆ. ಕೆನರಾ ಬ್ಯಾಂಕಿನ ವೆಬ್ಸೈಟ್ನಂತೆ ಉಳಿತಾಯ ಖಾತೆಗಳಿಗೆ ಎಎಂಬಿ ನಗರ ಮತ್ತು ಮಹಾನಗರ ಪ್ರದೇಶಗಳಿಗೆ 2000 ರೂಪಾಯಿ, ಅರೆನಗರ ಪ್ರದೇಶಕ್ಕೆ 1000 ಮತ್ತು ಗ್ರಾಮೀಣ ಪ್ರದೇಶದಲ್ಲಿ 500 ರೂಪಾಯಿ ಆಗಿದೆ. ಕನಿಷ್ಠ ಶುಲ್ಕ ಕೊರತೆ ಅವಲಂಬಿಸಿ 25 ರೂಪಾಯಿಗಳಿಂದ 45 ರೂಪಾಯಿಗಳವರೆಗೆ ದಂಡ ಮತ್ತು ಜಿಎಸ್ಟಿಯನ್ನು ವಿಧಿಸಲಾಗುತ್ತೆ. ಚಾಲ್ತಿ ಖಾತೆಗಳಿಗೆ ಎಂಎಂಬಿ ಗ್ರಾಮೀಣದಲ್ಲಿ 1000 ರೂಪಾಯಿ, ಅರೆನಗರ ಪ್ರದೇಶದಲ್ಲಿ 2000 ರೂಪಾಯಿ, ನಗರಗಳಲ್ಲಿ 5000 ರೂಪಾಯಿ ಮತ್ತು ಮಹಾನಗರಗಳಿಗೆ 7,500 ರೂಪಾಯಿ ಆಗಿದೆ. ಶುಲ್ಕ ಕೊರತೆಯಾದರೆ ತಿಂಗಳಿಗೆ ಗರಿಷ್ಠ 500 ರೂಪಾಯಿ ಮೀರದಂತೆ ದಿನವೊಂದಕ್ಕೆ 60 ರೂಪಾಯಿಗಳ ದಂಡ ಮತ್ತು ಜಿಎಸ್ಟಿ ವಿಧಿಸಲಾಗುತ್ತೆ. ಸಂಸತ್ತಿನಲ್ಲಿ ಚಕ್ರವ್ಯೂಹದ ಉದಾಹರಣೆ ಹೇಳಿ ಮೋದಿ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದ ರಾಹುಲ್ ಎಕ್ಸ್ನಲ್ಲೂ ಮೋದಿ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಭಾರತದ ಜನರು ಅಭಿಮನ್ಯು ಅಲ್ಲ, ಅರ್ಜುನ ಅಂತ ನೆನಪಿಡಿ. ಚಕ್ರವ್ಯೂಹವನ್ನ ಒಡೆಯುವ ಮೂಲಕ ನಿಮ್ಮ ಪ್ರತಿಯೊಂದು ದೌರ್ಜನ್ಯಕ್ಕೆ ಹೇಗೆ ಉತ್ತರಿಸಬೇಕು ಅಂತ ಅವರಿಗೆ ತಿಳಿದಿದೆ ಅಂತ rahul gandhi ಮತ್ತೊಮ್ಮೆ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ನಿಜವಾಗಿಯೂ ಬಡವರ ಪಾಲಿಗೆ ಅಮೃತ ಕಾಲ ಎಲ್ಲಿದೆ ಅನ್ನೋದನ್ನ ಮಾತ್ರ ಕೇಳಲೇಬೇಕಾಗಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.